ಆಮೇಲೆ ಇವರು ಅಣ್ಣಪ್ಪ ಅಂತೇಳಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಊರಿನ ಪ್ರಮುಖರು. ಹಾಗೆ ಲೋಕೇಶ್ ಅಂತೇಳಿ, ಲೋಕೇಶ್ ಕಾಗೋಡ್ ಅಂತ ಊರಿನ ಮಾಜಿ ಕಾರ್ಯದರ್ಶಿಗಳು. ಸೋಮಶೇಖರ್ ಅಂತೇಳಿ ಊರಿನ ಪ್ರಮುಖರು. ಹಾಗೆ ಅಣ್ಣಪ್ಪ ಅಂತೇಳಿ ಊರಿನ ಹಿರಿಯರು. ಗಣಪತಿ ಅಂತೇಳಿ ಅವರು ಕೂಡ ಊರಿನ ಹಿರಿಯರು. ಈಶ್ವರಪ್ಪ ಅಂತೇಳಿ ಅವರು ಸಹಕಾರಿ ಸಂಘ ಮಾಸೂರಿನ ನಿರ್ದೇಶಕರು. ಹಾಗೆ ನಮ್ಮ ಊರಿನ ಒಟ್ಟು 98 ಮನೆ ಇದೆ.
ಎಲ್ಲ ಗ್ರಾಮಸ್ಥರ
98 ಮನೆ ಎಲ್ಲ ಗ್ರಾಮಸ್ಥರು ಮನೆಗೆ ಒಬ್ಬರಂತೆ ಎಲ್ಲರೂ ಬಂದಿದ್ದಾರೆ.
ಎಲ್ಲರೂ ಮೆಳವರಿಗೆ ಅವರೇ.
ಎಲ್ಲ ಮೆಳವರಿಗೆ.
ಶುರು ಮಾಡಿ, ವಿಷಯ ಏನು ಅಂತ ಹೇಳಿ
ಅದು ಒಂದು ನಿಮಿಷ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೆಂಕಟೇಶ್ ಮೆಳವರಿಗೆ ಅಂತ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಸದಸ್ಯರು.
ಶುರು ಮಾಡಿ.
ವಿಷಯ ಏನು ಅಂತಂದರೆ, ಸಾಗರ ತಾಲೂಕು ಕಸ್ಬಾ ಹೋಬಳಿ ಮಾಸೂರು ಗ್ರಾಮದ ಸರ್ವೆ ನಂಬರ್ 105ರಲ್ಲಿ 1963-64ನೇ ಸಾಲಿನಲ್ಲಿ ನಾರಾಯಣಪ್ಪ ಬಿನ್ ಗಣಪಯ್ಯ ಅನ್ನುವರಿಗೆ ಒಂದು ಗೇರು ಸಾಗುವಳಿ ಕಂಡೀಷನ್ ಮೇಲೆ, ಷರತ್ತಿನ ಮೇಲೆ ಒಂದು 8 ಎಕರೆ 5 ಗುಂಟೆ ಜಾಗವನ್ನು, ಅದನ್ನು ಖರಾಬನ್ನು ಹೊರತುಪಡಿಸಿ 7 ಎಕರೆ 15 ಗುಂಟೆ ಆಗುತ್ತೆ. 8 ಎಕರೆ 5 ಗುಂಟೆ ಜಾಗವನ್ನು ಸರ್ಕಾರ ಮಂಜೂರಾತಿ ಕೊಡುತ್ತೆ. ಅದ್ರ ಕಂಡೀಷನ್ ಹೇಗಿರತ್ತೆ ಅಂತಂದರೆ, ಎಲ್ಲ ದಾಖಲಾತಿಗಳಿದ್ದಾವೆ. ಕಂಡೀಷನ್ಸ್ ಹೇಗಿರತ್ತೆ ಅಂತಂದರೆ, 5 ವರ್ಷದೊಳಗೆ, 3 ವರ್ಷದೊಳಗೆ ಸಾಗುವಳಿಯನ್ನು ಮಾಡಿ ಅದನ್ನು ಹದಬಸ್ತು ಮಾಡಬೇಕು ಅನ್ನುವಂಥ ಕಂಡೀಷನ್ ಮೇಲೆ ಕೊಟ್ಟಿರ್ತಾರೆ. ಅವರಿಗೆ ಕೇವಲ ಈ ಒಂದು ಸರ್ವೆ ನಂಬರ್ 105ರಲ್ಲಿ ಮಾತ್ರ 8 ಎಕರೆ 5 ಗುಂಟೆ ಜಮೀನು ಮಂಜೂರಾಗಿರಲ್ಲ. ಬೇರೆ ಬೇರೆ ಸರ್ವೆ ನಂಬರಲ್ಲಿ ಬೇರೆ ಬೇರೆ ಸರ್ಕಾರಿ ಗ್ರಾಂಟ್ಗಳನ್ನು ಟೋಟಲ್ ಒಂದು 30 ಎಕರೆ ಜಮೀನನ್ನು ಅವ್ರು ಹೊಂದಿರ್ತಾರೆ. ಆ ಜಮೀನು ಅವರು ಅನುಭವಕ್ಕೆ ಹೋದಂಥ ಸಂದರ್ಭದಲ್ಲಿ, ಇದೇ ಥರದಲ್ಲಿ ಅನುಭವಕ್ಕೆ ತಗೊಳ್ಳೋಕ್ಕೆ ಹೋಗದಂಥ ಸಂದರ್ಭದಲ್ಲಿ ಊರಿನವರು ಅಪೋಸ್ ಮಾಡ್ತಾರೆ. ಅವಾಗೆಲ್ಲ ಕೆಲವೆಲ್ಲ ಘಟನೆಗಳು ನಡೀತವೆ, ನಿಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ಒಂದು ಒಪ್ಪಂದ ಮಾಡಿಕೊಂಡು ಅವರು ಈ 8 ಎಕರೆ 5 ಗುಂಟೆ ಏನಿದೆ ಸರ್ವೆ ನಂಬರ್ 105ರಲ್ಲಿ ಅದನ್ನು ಬಿಟ್ಟು ಬೇರೆದೆಲ್ಲ ಜಾಗ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಅದನ್ನು ಬಿಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಯಾವತ್ತಿಂದ ಅಂದರೆ 1963ರಿಂದ 63, 64ರಿಂದ ಗ್ರ್ಯಾಂಟ್ ಆದವಾಗಿಂದ 2023ರ ಡಿಸೆಂಬರ್ ತಿಂಗಳವರೆಗೂ, ಡಿಸೆಂಬರ್ 12ನೇ ತಾರೀಕಿನವರೆಗೂ ಯಾವುದೇ ಸಾಗುವಳಿ ಆಗಲಿ, ಅನುಭವ ಆಗಲಿ, ಬೇಲಿ ಆಗಲಿ, ಟ್ರಂಚ್ ಆಗಲಿ ಇತ್ಯಾದಿ ಏನನ್ನೂ ಮಾಡಿರಲ್ಲ, ಮುಕ್ತವಾಗಿರುತ್ತೆ ಆ ಪ್ರದೇಶ. ಊರಿನವರು ನಾವು ನಮ್ಮ ದನಕರುಗಳು ಮತ್ತು ನಮ್ಮ ಹುಲ್ಲು ಸೊಪ್ಪು ಇತ್ಯಾದಿಗಳ ಬಳಕೆಗಾಗಿ ಅದನ್ನು ಬಳಸ್ಕೊಂಡಿರ್ತೀವಿ. ಅದನ್ನು ನಾವು ಏನಾದರೂ ಬಗರಕು ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಮನೆ ಕಟ್ಕೊಂಡಾಗಿರ್ತಿತ್ತು, ತೋಟ ಮಾಡಾಗಿರ್ತಿತ್ತು, ಇನ್ಯಾವುದೋ ಉಪಯೋಗ ಮಾಡಾಗಿರ್ತಿತ್ತು. ಅದನ್ನು ಯಾವುದನ್ನೂ ಮಾಡಲಿಲ್ಲ, ಹಾಗೆ ರಕ್ಷಣೆ ಮಾಡ್ಕೊಂಡು ಬಂದಿದ್ವಿ. ಅದನ್ನು ಇತ್ತೀಚಿನ ದಿನಗಳಲ್ಲಿ ಏನು ಸರ್ಕಾರಿ ಇದು ಭೂಮಿಗೆ ವ್ಯಾಲ್ಯೂಯೇಷನ್ ಜಾಸ್ತಿ ಆದ ತಕ್ಷಣ ಆ ವ್ಯಕ್ತಿ ಅದನ್ನು ಸ್ವಾಧೀನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ.
ಸ್ವಾಧೀನ ಮಾಡ್ಕೊಳ್ತೀವಿ ಅಂತ ನಮಗೆ ಅರ್ಜಿ ಸಮೇತ 2022ನೇ ತಾರೀಕು ಇಸ್ವಿನಲ್ಲಿ ನಮಗೆ ನಮ್ಮ ಸಂಘಕ್ಕೊಂದು ಅರ್ಜಿ ಕೊಟ್ಟಿದ್ದಾರೆ. ತಹಸೀಲ್ದಾರಿಗೆ ತಂದಿದ್ವಿ. ಆದರೆ ತಹಸೀಲ್ದಾರರು ಮೇಲ್ನೋಟಕ್ಕೆ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಆ ರಿಪೋರ್ಟನ್ನು ಬೇಕಾದರೂ ಕೊಡ್ತೀನಿ. ಯಾವುದೇ ಸಾಗುವಳಿ ಇಲ್ಲ, ಇದರಲ್ಲಿ ಮರ ಗಿಡ ಇತ್ಯಾದಿ ಬೆಳೆದಿದ್ದಾವೆ, ಸಾಗುವಳಿ ಇಲ್ಲ ಅನ್ನುವಂಥ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಈಗ ಅದು DC ಅವ್ರ ಗಮನಕ್ಕೆ ಬಂದಿದೆ ಒಂದು ಭಾಗ. ಇನ್ನೊಂದು ಅಂದರೆ 63, 64ರಲ್ಲಿ ಏನು ಸ್ಯಾಂಕ್ಷನ್ ಆತ ಆ ಲ್ಯಾಂಡು, ಆವತ್ತಿಂದ 5 ವರ್ಷದ 3 ವರ್ಷದೊಳಗೆ ಪೋಡಿ ಮಾಡಬೇಕು ಮತ್ತು ಅದು ಅನುಭವಕ್ಕೆ ತಗೋಬೇಕು ಅಂತಿದೆ. ಅದೇ ರೆವೆನ್ಯೂ ರೆಕಾರ್ಡ್ಗಳಲ್ಲಿದೆ 63, 64, 64, 65, 66, 67, 68, 69 ಈ 4-5 ವರ್ಷ ಬೀಳು ಅಂತಿದೆ ರೆವೆನ್ಯೂ ರೆಕಾರ್ಡ್ಗಳಲ್ಲಿ. ಅದು ಒಂದೇ ಅಲ್ಲಿದೆ, ಕೃಷಿ ಆಗಿದೆಯಾ ಇಲ್ವಾ ಅಂತೇಳಿ. ಆ ಜಾಗ ಸುತ್ತಮುತ್ತಿನ ಜಾಗ ಕೃಷಿ ಆಗಿದೆ, ಈ ಜಾಗ ಇಲ್ಲಿ ಬರುತ್ತೆ, ಈ ಜಾಗದಲ್ಲಿ ಯಾವುದೇ ಕೃಷಿ ಆಗಿಲ್ಲ. ಎಲ್ಲ 2010ರಿಂದ 23ರವರೆಗೂ ಇದೆ. 13 ವರ್ಷದ್ದು ಗೂಗಲ್ ಮ್ಯಾಪ್ ತೆಗೆದಿದ್ದೀವಿ. ಆವಾಗ ಇದ್ದಂಥ ಜಾಗದ ಪರಿಸ್ಥಿತಿ, ಆಕಾರ ಈ ಥರ ಇದಿದೆ. ಈಗ ಇವತ್ತು ಪೊಲೀಸ್ನವ್ರು ಹೋಗಿ ಯಾವತ್ತು ಸ್ವಾಧೀನ ಪಡಿಸ್ಕೊಟ್ರು ಇವತ್ತಿನ ಪರಿಸ್ಥಿತಿ ಇದೆ, ಈ ಪರಿಸ್ಥಿತಿ ಬಂದಿದೆ ಜಾಗ.
ತಹಸೀಲ್ದಾರ್ ಮಹಾಜರ್ ವರದಿ ಹೇಳು.
ಅದು ಹೇಳಿದ್ದೀನಿ. ತಹಸೀಲ್ದಾರ್ ವರದಿ ಕೊಟ್ಟಿದ್ದಾರೆ. ಒಂದು ಇದು ಆಗೋದಕ್ಕಿಂತ ಒಂದು ವಾರ ಮುಂಚೆ ಅವರು ವರದಿ ಕೊಟ್ಟಿದ್ದಾರೆ. ಯಾವುದೇ ಕೃಷಿ ಊರಿನಲ್ಲಿ ಯಾವುದೇ ರೀತಿಯಾದಂಥ ಚುನಾವಣೆಗಳು ನಡೆಯಲ್ಲ. ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಮತ್ತು MP, MLA ಯಾವ ಎಲೆಕ್ಷನ್ ಬಂದರೂ ಕೂಡ ನಮ್ಮ ಗ್ರಾಮದ ವತಿಯಿಂದ ಎಲ್ಲರೂ ಒಕ್ಕರ್ಲಿಂದ ಸೇರಿಕೊಂಡು ತೀರ್ಮಾನ ತಗೊಂಡು ಇಲ್ಲಿ ಬಂದಿದ್ದೀವಿ. ನಾವು ಚುನಾವಣೆ ಬಹಿಷ್ಕಾರವನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ನಾವು ಅಲ್ದು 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 ಈ ಹೆಚ್ಚು ಕಡಿಮೆ 3-4 ಸರಿ DC ಅವರು ಒಳ್ಳೆ ನಮಗೆ ಸ್ಪಂದಿಸಿದ್ದಾರೆ. ಅದು ತಕ್ಷಣ ಕ್ರಮ ಕೈಗೊಳ್ಳಿ ಅಂತಿದ್ದಾರೆ. ಇಲ್ಲಿನ ಲೋಕಲ್ ಅಧಿಕಾರಿಗಳು ಯಾರ ಪ್ರಭಾವಕ್ಕೆ ಒಳಗಾಗಿದ್ದಾರೋ ಗೊತ್ತಿಲ್ಲ, ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ. ತಹಸೀಲ್ದಾರ್ ಬರಿಬೋದು, ಇದನ್ನು ಕ್ಯಾನ್ಸಲ್ ಮಾಡ್ಬೋದು ಅಂತ ಬರಿಬೋದಿತ್ತು. ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಈ ಏನು ನಮ್ಮ ಹೋರಾಟ ಇದೆ, ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗೋವರೆಗೂ ನಾವು ಇದನ್ನು
ಶಾಸಕರ ಗಮನಕ್ಕೆ ಏನಾದ್ರು ತಗೊಂಡಿದ್ದೀರಾ?
ಶಾಸಕರಿಗೆ ಮೊದಲನೇದಾಗಿ ನಾವು ತಂದಿದ್ದೆ ಶಾಸಕರ ಗಮನಕ್ಕೆ.
ಏನು ಹೇಳಿದ್ರು ಅವರು?
ಉಳಿದಿದ್ದನ್ನು ಮಾತಾಡ.
ಇವತ್ತು ಪತ್ರಿಕೆಗೆ ನಮ್ಮ ಮಾಹಿತಿಯನ್ನು ಕೊಡೋಣ, ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿಚಾರಗಳನ್ನು ತಿಳಿಸೋಣ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಸುಮಾರು 35 ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಘಟನೆ. 35 ವರ್ಷದ ಹಿಂದೆ ಮೆಳವರಿಗೆ ಗ್ರಾಮಸ್ಥರಿಗೂ ಮತ್ತು ಮೆಳವರಿಗೆಯ ಬ್ರಾಹ್ಮಣ ಸಮಾಜದ ಸೂರ್ಯನಾರಾಯಣ ಅನ್ನುವ ಒಂದು ಕುಟುಂಬಕ್ಕೂ ಘರ್ಷಣೆ ನಡೆದಿರ್ತಕ್ಕಂಥದ್ದು. ಯಾವುದ್ರ ಬಗ್ಗೆ ಘರ್ಷಣೆ? ಸಿವಿಲ್ ಮ್ಯಾಟ್ರು, ಜಾಗದ ವಿಚಾರಕ್ಕೋಸ್ಕರವಾಗಿ.
ಕನಿಷ್ಠ ಅವರು 9 ಎಕರೆ ಜಾಗವನ್ನು ಅವರು ಸ್ವಾಧೀನದಲ್ಲೇ ಇಟ್ಕೊಂಡಿದ್ರು. ಮನೆ ಇರ್ತಕ್ಕಂಥ ಗ್ರಾಮದಲ್ಲಿ 50ರಿಂದ 60 ಜನ ಎಂಪ್ಲಾಯೀಸ್ ಇದ್ದಾರೆ ಗೌರ್ಮೆಂಟ್. ಇದು ಹೆಬ್ಬೆಟ್ಟು ಇರ್ತಕ್ಕಂಥ ಗ್ರಾಮ ಅಲ್ಲ, ಹೆಬ್ಬೆಟ್ಟ ಮುಕ್ತವಾಗಿರ್ತಕ್ಕಂಥ ಗ್ರಾಮ. ಗೌರ್ಮೆಂಟಲ್ಲಿ ಇರ್ತಕ್ಕಂಥ ಇಲ್ಲದೆ ಇರ್ತಕ್ಕಂಥ ಜನನೂ ಸಹ ಅವರವರ ಕಾಲ ಮೇಲೆ ಇಟ್ಕೊಂಡು ಒಳ್ಳೆಯ ವಿಜೃಂಭಣೆಯಿಂದ ಬರ್ತದೆ. ಅಂಥವರಿಗೆ ಒಬ್ಬರ ರಕ್ಷಣೆ ಕೊಡಬೇಕಾದಂಥ ಇನ್ಸ್ಪೆಕ್ಟರು ಅವಶ್ಯ ಶಬ್ದಗಳಿಂದ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆಲ್ಲ ನಿಂದಿಸಿದ್ರು. ನಾವು ಹೋಗಿರ್ತಕ್ಕಂಥದ್ದು ಆ ಜಾಗ ನಮ್ಮ ಮೆಳವರಿಗೆ ಗ್ರಾಮಕ್ಕೆ ಯಾವ ಒಬ್ಬ ವ್ಯಕ್ತಿ ಕೊಡಿ ಅಂತ ನಾವು ಕೇಳಲಿಕ್ಕೆ ಹೋಗಿಲ್ಲ. ಮೆಳವರಿಗೆ ಗ್ರಾಮದ ಇಡೀ ಗ್ರಾಮಸ್ಥರ ಪರವಾಗಿ ಇರಲಿ ಅನ್ನೋಕ್ಕೋಸ್ಕರವಾಗಿ ನಾವು ಹೋಗಿದ್ದೀವಿ. ದಯವಿಟ್ಟು ನಾವು ಈ ಮಾಧ್ಯಮದ ಮೂಲಕ ನಾವು ಕೇಳ್ತಕ್ಕಂಥದ್ದು, ಆ ಜಾಗ ನಮ್ಮ ಮೆಳವರಿಗೆ ಗ್ರಾಮಕ್ಕೆ ಇರಲಿ, ಗ್ರಾಮ ಆಗಿರ್ಬೋದು, ಸರ್ಕಾರಿ ಲ್ಯಾಂಡ್ ಆಗೇ ಇರಲಿ, ಅದು ಯಾವ ಒಬ್ಬ ವ್ಯಕ್ತಿತ್ವಗೂ ಬೇಡ. ಈಗೇನು ಜಾನುವಾರು 30 ಆಗಿರಲಿ, ಅಲ್ಲಿಂದ ಈಗೇನು ಒಬ್ಬ ವ್ಯಕ್ತಿಗೆ ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೋ ದಯವಿಟ್ಟು ಅದನ್ನು ಸರ್ಕಾರ ಮೂಲಕ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡಬೇಕು. ಅದು ದನಗಳ ಮುಪ್ಪತ್ತಾಗಿ ಸಾರ್ವಜನಿಕರಿಗೆ ಉಳಿಬೇಕು ಅಂತ ಹೇಳಿಕೊಂಡು ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಕೊನೆ ಲಾಸ್ಟಿಗೆ ಇನ್ನೊಂದು ನಾನು ಹೇಳೋದೇನೆಂದರೆ, ದಯವಿಟ್ಟು ಮಾನ್ಯ ಗೌರವಾನ್ವಿತ ಜಡ್ಜ್ ಸಾಹೇಬರಲ್ಲಿ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತೀನಿ. ನಾನು.